ಮೊದಲಿನ ಗೊಂಬೆ ಏನ್ ಮಾಡ್ತದ ಅಂತ ಕೇಳಿದ್ರೆ ಈ ಕಿವಿಲೆ ಕೇಳ್ತದ, ಈ ಕಿವಿಲೆ ಬಿಡ್ತದ, ಅದಕ್ಕೆ ಇದಕ್ಕೆ ಒಂದು ಸಾವಿರ ಇಟ್ಟೀನಿ ಅಂದ. ಈ ಕಿವಿಲೆ ಕೇಳ್ತದ, ಈ ಕಿವಿಲೆ ಬಿಡ್ತದ, ಅದಕ್ಕೆ ಇದಕ್ಕೆ ಒಂದು ಸಾವಿರ ಇಟ್ಟೀನಿ ಅಂದ. ಎರಡನೇ ಗೊಂಬೆ ಪುಣ್ಯಾತ್ಮರೇ ಈ ಕಿವಿಲೆ ಕೇಳಿ ಬಾಯಿಂದ ಪಾಸಾಯ್ತು. ತನ್ನ ಕಿವಿಲೆ ಕೇಳ್ತದ, ಇನ್ನೊಬ್ಬರು ಮುಂದೆ ಹೋಗಿ ಹೇಳೋ ತನಕ ಒಟ್ಟ ಇದಕ್ಕೆ ಸಮಾಧಾನ ಆಗುದಿಲ್ಲ, ಅದಕ್ಕೆ ಇದಕ್ಕೆ ಹತ್ತು ಸಾವಿರ ಇಟ್ಟೀನಿ ಅಂದ್ರು. ಬಕ್ರ ನೋಡ್ರಿ, ಬೇಕ್ರ ಹೆಣ್ಮಕ್ಳು ಮಾತಾಡ್ತಿರ್ತಾರ. ಏನ್ ಮಾತಾಡ್ತಾರ? ಯಾರ ಮುಂದೆ ಹೇಳೋದಿಲ್ಲ ಅಂದ್ರೆ ನಿನಗೊಂದು ಮಾತು ಹೇಳ್ತಾನಂತಿರ್ತಾರ. ಯಾರ ಮುಂದೆ ಹೇಳೋದಿಲ್ಲ ನಿನಗೊಂದು ಮಾತು ಹೇಳ್ತಾರೆ. ಈ ಹೆಣ್ಮಗಳು ಕೇಳ್ಕೋತ ಮತ್ತೆ ಮುಂದಿನಕ್ಕೆ ಹೇಳ್ತಾಳೆ, ಯಾರ ಮುಂದೆ ಹೇಳೋದಿಲ್ಲ ನಿನಗೊಂದು ಮಾತು ಹೇಳ್ತಾನ ತಿಳ್ಕೊಂಡು ಹೇಳ್ತಾರಿಲ್ಲ. ಹಿಂಗ ಪ್ರಸಂಗ ಬಂದಿತ್ತು. ಎಂತ ಪ್ರಸಂಗ ಕೇಳಿದ್ರೆ ಪುಣ್ಯಾತ್ಮರೇ, ನಾಮದೇವ ತಿಳ್ಕೊಂಡು ಬಹಳ ದೊಡ್ಡ ಸಂತರಾಗಿ ಹೋಗ್ಯಾರ ನಾಮದೇವ್. ಅವ್ರು ಸಿಂಪಿಯೊಳಗೆ ಹುಟ್ಟಿರ್ತಕ್ಕಂಥ ಪುಣ್ಯಾತ್ಮರು. ಒಂದಾನೊಂದ್ ದಿವಸ ಏನಾಗ್ತದ ಕೇಳ, ಅವ್ರ ತಂದೆ ದೊಡ್ಡ ಸೇಡ್ಜಿ ಮನೆತನ, ಅವ್ರು ಅರಬಿ ಅಂಗಡಿ ವ್ಯಾಪಾರಸ್ತು. ಒಂದ್ ದಿವ್ಸ ಪ್ರಸಂಗ ಬಂದಾಗ ತಂದೆಗೆ ಮಗನಿಗೆ ಕೇಳ್ತಾನ, ನನಗ ಮಗಾಗಿಟ್ಟು ದೊಡ್ಡವನಾಗಿ ಬೆಳೆದು ಬಂದಿದಿ, ಕೊನೆಗೆ ನನಗ ಮಧ್ಯಾಹ್ನ ಪ್ರಸಾದ ಊಟ ಮಾಡೋ ಸಲುವಾಗಿ ಒಂದಿಷ್ಟು ಆಸರ ಆಗ್ಬೇಕಲ್ಲ ನೀನು, ಆಗ್ಬೇಕಿಲ್ರಿ ಮತ್ತ. ಅವಾಗ ಮಗ ಅಂತಾನಪ್ಪ, ನಿನ್ನಂಗ ನಾ ವ್ಯಾಪಾರ ಮಾಡೋದಿಲ್ಲ ಅಂದ, ನಂದೇನಿದ್ರು ರೋಕ್ ವ್ಯಾಪಾರ ಅಂದ. ಒಂದು ಕುದುರೆ ತಗೊಂಡ್ ಬಂದ, ಅಂಗಡಿಯಾಗಿರ್ತಕ್ಕಂಥ ಅರಿವಿ ಎಲ್ಲ ಗಂಟು ಕಟ್ಕೊಂಡ, ಗಂಟು ಹಾಕೊಂಡು ಕುದುರೆ ಮೇಲೆ ಹಾಕೊಂಡು ಎಲ್ಲಿ ಹೋದ ತಕ್ಕಂದ್ರೆ ಬೆಳ್ಳಕ್ಕೆ ಅಂತ ಗುಡ್ಡಕ್ಕೆ ಹೋದ. ದೊಡ್ಡ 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 ಕಲ್ಲಿದ್ದು ಪುಣ್ಯಾತ್ಮರಲ್ಲಿ. ಆ ಕಲ್ಲಿಗೆ ಏನ್ ಹೇಳಿದ, ನಿಮ್ಗೆ ಇಷ್ಟು ವರ್ಷ ಯಾರು ಅರ್ಬಿ ತೊಡಿಸ್ಯಾರೋ ಯಾರು ಬಿಟ್ಟಾರೋ ಒಂದು ಗೊತ್ತಿಲ್ಲ, ನಿಮ್ ಮ್ಯಾಲ ಕರುಣೆ ಬಂದು ನಿಮಗೆಲ್ಲ ಅರ್ಬಿ ಉಡಿಸ್ಬೇಕಂತ ನಾ ಬಂದೀನಿ, ಆದ್ರ ಈ ರೊಕ್ಕ ಈ ವಾರ ಕೊಡಬೇಡ್ರಿ, ಮುಂದಿನ ವಾರ ಕೊಡಕ್ಕೆ ಖರೆ ಈಗ ಅರ್ಬಿ ಉಡಿಸ್ ಹೋಗುತ್ತನು ಅಂದ. ಅವಾಗ ಪುಣ್ಯಾತ್ಮರ ನಾಮದೇವನ್ ಮಾಡ್ತಾನ ಕೇಳಿದ್ರ, ಮತ್ತ ನೀವ್ ಯಾವ್ರವ್ರ ನಂಗೆ ಗೊತ್ತಿಲ್ಲ, ಇದ್ರಾಗ ಒಬ್ಬ ದೊಡ್ಡ ಕಲ್ಲಿತ್ತ, ದೊಡ್ಡ ಕಲ್ಲಿಗೆ ಜಾಮೀನು ತಂದು ನೀನ ಇದಕ್ಕೆ ಸಾಕ್ಷಿ, ಇವ್ರಿಗೆಲ್ಲ ಅರಿವಿ ಉಡ್ಸಾಕತ್ತೀನಿ ಅಂದ. ಅವ್ರಿಗೆಲ್ಲ ಅರ್ಬಿ ಉಡಿಸಿದ, ಉಡಿಸಿ ವಾಪಸ್ ಬಂದ. ತಂದೆ ಕೇಳ್ತಾನ, ಗಂಟೆಲ್ಲ ಖಾಲಿ ಆಗಿತ್ತು ಮಗ, ರೊಕ್ಕ ಅಂದ. ಯಪ್ಪ ಒಟ್ಟ ಚಿಂತೆ ಮಾಡಬೇಡ, ದೊಡ್ಡ ಮನುಷ್ಯನ ಜಾಮೀನ್ ತಗೊಂಡು ಬಂದೀನಿ, ಮುಂದಿನ ರೊಕ್ಕ ಬರ್ತಾವ ಅಂದ. ಯಥಾ ಪ್ರಕಾರ ಮತ್ತೆ ಪುಣ್ಯಾತ್ಮರು ಒಂದು ವಾರ ಬಿಟ್ಟು ಮತ್ತೆ ಅರ್ಬಿ ತಗೊಂಡು ಹೋದ. ಮತ್ತೆ ಅರ್ಬಿ ತಗೊಂಡೋದ, ಮತ್ತೆಲ್ಲ ಖುಲ್ಲಾಗಿ ಬಿಟ್ಟಿದ್ದು. ಇರ್ಲಿ, ಇದೊಂದು ವರ್ಷ, ಇದೊಂದ್ ಸಲ ನಿಮ್ಗೆ ಉಡಿಸಿ ಹೋಗ್ತಾನೆ, ಮುಂದಿನ ಸಲ ಬರ್ತಾನೆ ರೊಕ್ಕಕ್ಕಂದ. ಅದು ಒಂದ್ ಸಲ ಅರ್ಬಿ ಎಲ್ಲರಿಗೂ ಉಡಿಸಿದ ಪುಣ್ಯಾತ್ಮರು. ಅರ್ಬಿ ನಿಲ್ತಾವ, ಕಲ್ಲಿಗೆ ಉಡಿಸಿದು ಗಾಳ್ಯಾಗ ಹಾರಿ ಹೋಗಿರ್ತು. ಅಪ್ಪ ಕೇಳ್ತಾನ, ರೊಕ್ಕ ಒಂದ, ನೀ ಒಟ್ಟ ಚಿಂತೆ ಮಾಡಬೇಡಂದು. ಅಲ್ಲೋ ಯಾವೂರೋ ಎಂತೂರೋ ಕೂನಿಲ್ ವಹಿವಾಟಲ್ಲಿ ಹೆಂಗೆ ವ್ಯಾಪಾರ ಮಾಡ್ತಿ, ಅದಕ್ಕೆ ನನ್ನ ವ್ಯಾಪಾರನ ಬದಲೈತೆ ಅಂತ ಹೇಳಿದ. ಮತ್ತ ಪುಣ್ಯಾತ್ಮರ ಮತ್ತ ಮೂರನೇ ವಾರಕ್ಕೆ ಹೋಗಿಬಿಟ್ಟ. ಅವಾಗೂ ಕಲ್ಲೆಲ್ಲ ಅರ್ಬಿ ಹಾರಿಸಿಬಿಟ್ಟಿದ್ದು. ಅವಾಗ ಬಹಳ ಸಿಟ್ಟು ಬಂತು ನಾಮದೇವಾಗ, ನಾ ಕೊಟ್ಟದ ಅರ್ಬಿ ಎಲ್ಲ ಹೆಂಗ್ ಹರಿದೋಗ್ಯಾಕತ್ತೀರಂದ್ರೆ ನೀನ್ ನಿನ್ನ ಬಿಡುದಿಲ್ಲ ತಿಳ್ಕೊಂಡು ಆ ದಪ್ಪ ಕಲ್ಲು ಏನತ್ತಲ್ಲ ಜಾಮೀನದ, ಅದನ್ನ ಎತ್ತಿ ಕುದುರೆ ಮೇಲೆ ಇಟ್ಕೊಂಡ ತಗೊಂಡು ಬಂದು ಆ ಅಂಗಡಿ ಅಂಗಳಕ್ಕೆ ಬರೋಟ್ಟಿಗೆ ಅಪ್ಪಗೆ ಬಹಳ ಸಿಟ್ಟು ಬಂತ. ರೊಕ್ಕ ಹೋತಮ್ಮ ನೋಡಿ ಇಲ್ಲಿ ಜಾಮೀನ್ದವ್ನ ಹಿಡ್ಕೊಂಡು ಬಂದೀನಿ ಅಂತ, ಜಾಮೀನ್ ತಂದೀನಿ ಎಂದ. ಅವಾಗ ಬಂಧುಗಳ ಅಪ್ಪಗೆ ಸಿಟ್ಟು ಬಂದು ಆ ಕೈಯಾಗ ಅದೇನ್ ನಿತ್ಯ ಕತ್ತರಿಸ್ತಾರಲ್ಲ ಅರ್ಬಿ ಕತ್ತರಿಸು ಕತ್ತರಿಗೆ ತಗೊಂಡು ಆ ಕಲ್ಲಿಗೆ ಹೋಗೋದ್ ಬಿಟ್ಟ. ಆ ಕಲ್ಲಿಗೆ ಕತ್ತರಿಗೆ ತಾಗಿದ ತಕ್ಷಣ ಪುಣ್ಯಾತ್ಮರ ಕತ್ರೆಲ್ಲ ಬಂಗಾರ ಆಗಿ ಬಿಡಿತದ, ಕತ್ರೆಲ್ಲ ಬಂಗಾರ ಆಗಿ.
ಅವಾಗ ಅಪ್ಪ ಅಂತಾನ ತಗೊಂಬ, ಒಳಗೆ ತಗೊಂಡು ಒಳಗೆ ತಗೊಂಡ್. ಮಗ ಸಂಪತ್ತು ಗಳಿಸು ಮಗ ದುಡ್ಡು ತಗೊಂಡು ಬಂದಂದ್ರ ಯಾರ್ದ ಕಿಸೆ ಹೊಡೆದು ತಂದಾನೋ ತುಡುಗು ಮಾಡಿ ತಂದಾನೋ ಯಾರು ವಿಚಾರ ಮಾಡಂಗಿಲ್ಲ. ರೊಕ್ಕ ತಂದಾನ ಮಗ ಅಂದ್ರೆ ಒಳಗೆ ತಗೊಂಡು ಬಾ, ಒಳಗೆ ತಗೋಬ ಅಂತೀವಂದ್ರ ಇದು ದೊಡ್ಡ ಪಾಪ. ನೀ ತಂದದ್ದು ದುಡ್ಡೇನೋ ಶ್ರಮದಿಂದದವ, ಇನ್ನೊಬ್ಬರ ಕಣ್ಣೀರ್ದವ, ಅಥವಾ ಇನ್ನೊಬ್ಬರು ಗೋಣು ಮುರಿದು ತಂದಿ ಅಂತಕ್ಕಂಥ ಒಂದು ಸಲ ಮಕ್ಕಳನ್ನು ನೀವು ಸಂಸ್ಕಾರ ಭರಿತನಾಗಿ ಮಾಡಬೇಕಾಗಿತ್ತಂದ್ರೆ ಅವನು ಎಚ್ಚರಿಕೆಯಿಂದ ಹೆಜ್ಜೆ ಇಡಾಕ್ ಹಚ್ಚಿರಂದ್ರ ಆ ಮನುಷ್ಯ ಪುಣ್ಯಾತ್ಮರ ಸಮಾಜದಾಗ ದೊಡ್ಡ ವ್ಯಕ್ತಿ ಆಗ್ತಾನೆ, ದೊಡ್ಡ ವ್ಯಕ್ತಿ. ಅದಕ್ಕೆ ಬಸವಣ್ಣ ಹೇಳನ, ಒಂದ ಕಂಜುವೆ ಒಂದ ಕಳ್ಕುವೆ ಪರಧನ ಪರಸತಿಗೆ ಅನ್ಸ್ತನ ತಿಳ್ಕೊಂಡು ಬಸವಣ್ಣ ಹೇಳ್ತಾರ. ಹಂಗ ನಮ್ಮ ಮಕ್ಕಳನ್ನ ಬೆಳೆಸ್ಬೇಕಾಗಿತ್ತಂದ್ರ ಮಗ ನೂರು ತರು ಮಗ ಸಾವಿರ ದುಡ್ಡು ತಂದ ಅಂದ್ರೆ ಎಲ್ಲಿದು ತಂದೆಯತ್ತ ನೀವು ಕೇಳ್ತಕ್ಕಂಥ ತಾಯಿ ತಂದೆ ಆದ್ರೆ ನಿಜವಾಗಿ ಸಂಸ್ಕಾರವಂತ ಮಕ್ಕಳನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯದ ಬಂಧುಗಳು. ಸಮಾಜ ಈ ದೇಶದ ವಾರಸುದಾರ ಆಗಬೇಕಾಗಿತ್ತಂದ್ರ ನಾವು ಮನೆ ಕಟ್ಟೋದು ದೊಡ್ಡದಲ್ಲ. ಈ ಪುಣ್ಯಾತ್ಮರನ್ನ ನಾವು ಅನ್ಬೋದು, ಏ ಇಲ್ರಿ ಬಿಡ್ರಿ ಸರ್ಕಾರ ಇವ್ರಿಗೆ ಸಂಬಳ ಕೊಟ್ಟದ ಏನ್ ಡ್ಯೂಟಿ ಮಾಡಿ ಬಂದರ್ತ ನಾವು ಅನ್ಬೋದು. ಪ್ರತಿಯೊಬ್ಬ ಪುಣ್ಯಾತ್ಮರೇ ಸಂಬಳ ತಗೊಂಡ್ರು ಕೂಡ ಬಹುತೇಕ ನಾಳೆ ನಮ್ಮನೆ ಮೂರನೇ ತಾರೀಕು ಒಬ್ಬ ಸೈನಿಕ ರಿಟೈರ್ ಆಗಿ ಬರಾಕತ್ತಾನ. ಅಲ್ಲಪ್ಪ ಯುದ್ಧದ ಗದ್ದಲ್ ನಡೆದ ನೀ ಹೆಂಗ್ ಬರ್ತಿ ಅಂತ ಕೇಳಿದಾಗ ಹೇಳಕ್ ಬರುದಿಲ್ಲ. ವಿದ್ಯೆ ಘೋಷಣೆ ಆಯ್ತ ನಮ್ಮ ರಜಾನು ಕ್ಯಾನ್ಸಲ್ ಆಗ್ತಾವ ಅಂತ ಹೇಳಿದ್ರು. ವೈಭವದ ಹಬ್ಬ ಆಚರಣೆಗಳು, ಜಾತ್ರೆ ಕೇತ್ರೆ, ಮದುವೆ ಮುಂಜೆಗಳು ಏನು ಇದ್ರು ಕೂಡ ಪುಣ್ಯಾತ್ಮರೇ ದೇಶದಕ್ಕೆ ಗಂಡಾಂತರ ಬಂದಾಗ ಮೊಟ್ಟ ಮೊದಲು ಕರೆ ಬರೋದು ಯಾರಕ್ಕೆ ಅದಕ್ಕೆ ಅದ್ರ ಸೈನಿಕರೇ ಅಂತಕ್ಕಂಥ ನಾವು ನೆನಪಿಟ್ಕೋಬೇಕು. ಅವ್ರ ಎಂತ ತ್ಯಾಗ ಅಂತಕ್ಕಂಥದ್ದು ಕಲ್ಪನೆ ಇಟ್ಕೋರಿ ಪುಣ್ಯಾತ್ಮರೇ. ಆ ಎದ್ ಈ ದೇಶಕ್ಕಾಗಿ. ಅದಕ್ಕೆ ಪುಣ್ಯಾತ್ಮರು ಹೇಳ್ತಾರೆ, ದೇಶದ ಗಡಿ ದಟ್ಟಿರ್ಬೇಕತ್ತ, ಮನ್ಯಾಗ ಹೆಣ್ಮಗಳು ದಡಿ ಗಟ್ಟಿರ್ಬೇಕತ್ತ ಶೇರಿ ಅಂತಾರಿಲ್ರಿ. ದೇಶದ ಗಡಿ ದಟ್ಟಿರ್ಬೇಕು, ಮನೆ ಹೆಣ್ಮಗಳಿಗೆ ಸೀರಿ ದಡಿಗಟ್ಟಿರ್ಬೇಕಂತ ಆ ಮನೆಗೆ ಪುಣ್ಯಾತ್ಮರೇ ಬಂದೋಬಸ್ತ್ ಇರ್ತದತ್ತ. ಆ ದೇಶದ ಗಡಿಯನ್ನ ತಮ್ಮ ಪ್ರಾಣ ಪಣಕ್ಕಿಟ್ಟು ಕಾಯ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಸೈನಿಕರು ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕ ಪುಣ್ಯಾತ್ಮರು ಮಕ್ಕಳು ಸಂಪತ್ತು ತರು ಮಕ್ಕಳನ್ನ ಹೇಳಬೇಡ್ರಿ ನೀವು. ಸಂಪತ್ತು ಬೇಡ ಮಕ್ ತಂದು ಕೊಡ್ತಕ್ಕಂಥ ಮಕ್ಕಳನ್ನ ಪ್ರೀತಿಸಬೇಡ, ಸಂಸ್ಕಾರವಂತಿರ್ತಕ್ಕಂಥ ಮಕ್ಕಳನ್ನ, ಆದರ್ಶ ಮಕ್ಕಳನ್ನ, ದೇಶವನ್ನ ಪ್ರೀತಿಸ್ತಕ್ಕಂಥ ಮಕ್ಕಳನ್ನ, ಊರ ಗ್ರಾಮವನ್ನ ಅಭಿವೃದ್ಧಿ ಪಥದ ಒಯ್ತಕ್ಕಂಥ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥ ಮಕ್ಕಳನ್ನ ಪ್ರೀತಿಸ್ತಕ್ಕಂಥ ನಾವುಗಳಾಗಬೇಕು ಬಂಧುಗಳೇ. ಆದ್ರೆ ಇವತ್ತು ಹಂಗಿಲ್ಲ, ಪರಿಸ್ಥಿತಿ ಬೇರೆ ಬಂದವು. ಜಗತ್ತೇನಾಗತ್ತಕ್ಕಂದ್ರೆ ನನ್ನ ಮನೆ ಸುದ್ದಿರ್ಲಿ ಅಂತಕ್ಕಂಥ ಕೆಟ್ಟ ದುರಾಸೆಗಳಿಗೆ ನಾವು ಬಂದ್ಬಿಟ್ಟಿದೀವಿ. ಇವತ್ತು ಪುಣ್ಯಾತ್ಮ ನಮ್ಮ ಸೈನಿಕರೆಲ್ಲ ಬಲಿ ಆಗ್ಲಿಕ್ಕೆ ಇವತ್ತು ಒಬ್ಬ ಯೋಧ ಪುಣ್ಯಾತ್ಮರೇ ಬಿ ಎಸ್ ಎಫ್ ಒಬ್ಬ ಹೋಗಿ ಪುಣ್ಯಾತ್ಮ ಪಾಪಿಗಳ ಕೈ ಒಳಗೆ ಸಿಕ್ಬಿಟ್ಟಾನ. ಆ ತಾಯಿ ಹಲುಬಲಿಕ್ಕತ್ತಾಳ, ನನ್ ಮಗ ಹೇಗದನೋ, ಉಂಡಾನೋ, ತಿಂದಾನೋ, ಆರೋಗ್ಯವಂತದಾನೋ, ಏನದಾನೋ. ತಮಗೆಲ್ಲ ಕಳ್ಳು ಕಿತ್ತು ಬರ್ತಾವ ಪುಣ್ಯಾತ್ಮರು. ಒಂದಿಷ್ಟು ಪ್ರಸಂಗ ಮುಂದ್ ಬರ್ಬೇಕು ನಮ್ ಕಣ್ ಮುಂದ್. ನಾವೆಲ್ಲ ಹೆಂಗದೀವಿ ಅಂತಕ್ಕಂದ್ರೆ ಬಹುತೇಕ ಇದು ನಮ್ಮ ಮನೆಗೇನು ಬಂದಿಲ್ಲ, ನಮ್ಮ ಊರಿಗೇನು ಬಂದಿಲ್ಲ ಅಂತಕ್ಕಂಥದ್ರೊಳಗ ನಾವಿದ್ದೀವಿ. ಆ ಅದೇ ಪುಣ್ಯಾತ್ಮರ ಬೇಸಪ್ಪ ಆ ಪಾಪಿ ಸೈನಿಕರ ಕೈಯೊಳಗೆ ಸಿಕ್ಕಂತ ವ್ಯಕ್ತಿ ನಮ್ಮ ಮನೆಯೊಳಗನ ಇದ್ದಿದಂದ್ರ ಇವತ್ ನಾವು ನೆಮ್ಮದಿಯಿಂದ ಜಾತ್ರೆ ಮಾಡಕ್ ಆಗ್ತೈತನ್ರಿ?
ಆದ್ರೆ ಅದನ್ನು ನಾವು ಪುಣ್ಯಾತ್ಮರ ಕಳಕಳಿಯನ್ನು ವ್ಯಕ್ತಪಡಿಸ್ಬೇಕು. ನಾವು ನಿಜವಾಗಿ ಭಾರತ ಮಾತೆಯ ಮಕ್ಕಳಾಗಿದ್ರೆ ಅದರ ಕಳಕಳಿ ನಮ್ಮಲ್ಲಿ ಇರ್ಬೇಕು, ನಮ್ಮಲ್ಲಿ ಇರ್ಬೇಕು. ಪುಣ್ಯಾತ್ಮರ ಸಂದೇಶವನ್ನು ಕೊಡ್ಬೇಕು. ಆ ಸೈನಿಕ ಜೀವಂತವಾಗಿ ನಮ್ಮ ದೇಶಕ್ಕೆ ಬರ್ಬೇಕು ಅಂತ ಸಂದೇಶವನ್ನ ಈ ರಾಷ್ಟ್ರವನ್ನ ಆಳ್ತಕ್ಕಂಥ ನಾಯಕರಿಗೆ ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ಬೇಕು. ಯಾಕಂದ್ರ ಪುಣ್ಯಾತ್ಮರು ಎಲ್ಲವನ್ನು ಸಿಗ್ಲಿಕ್ಕೆ ಸಾಧ್ಯದ. ಆದ್ರೂ ಕೂಡ ಆತ ಹೇಳ್ತಾನ, ಯಾವಾಗಿದ್ರು ಒಂದು ಸಲ ನಾವು ಪ್ರಾಣವನ್ನು ಬಿಡೋದು, ಆದ್ರೆ ದೇಶಕ್ಕಾಗಿ ಭಾರತ ಮಾತೆಯ ಉಳಿವಿಗಾಗಿ ನನ್ ಮಗನನ್ನ ಪ್ರಾಣ ಕೊಡ್ತಕ್ಕಂಥದನ್ನ ನಾವು ಸಂತೋಷ ಪಡ್ತಕ್ಕಂಥದ್ದು ಕೂಡ ಒಂದ್ ಕಡೆ ಆಗ್ತದೆ. ಅಂತ ಮಕ್ಕಳನ್ನ ನಾವು ಬೆಳೆಸ್ಲಿಕ್ಕೆ ತಯಾರಾಗಬೇಕು ಪುಣ್ಯಾತ್ಮರು. ದುಡ್ಡನ್ನ ಗಳಿಸ್ತಕ್ಕಂಥ ಮಕ್ಕಳನ್ನ ಬೆಳೆಸ್ರೆ ಎಲ್ಲರೂ ಪುಣ್ಯಾತ್ಮರು. ಇವತ್ತು ಕೋಟಿ ಕೋಟಿಗಟ್ಟಲೆ ಮುತ್ತು ರತ್ನವನ್ನು ಬೀದಿಯಾಗಿಟ್ಟು ಮಾರಿದವ್ರ ಹೆಸರು ಯಾರ್ದು ಉಳಿದಿಲ್ಲ, ಉಳ್ದವನ್ರಿ ಯಾರ್ದು ಉಳಿದಿಲ್ಲ. ಆದ್ರೆ ಪುಣ್ಯಾತ್ಮರೇ, ದೇಶಕ್ಕಾಗಿ, ಮಣ್ಣಿಗಾಗಿ, ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥವ್ರು ಇವತ್ತು ಕೂಡ ನಾವು ನೆನೆಸ್ಕೊಳ್ತಕ್ಕಂಥ ಪ್ರಸಂಗದ, ನಾವು ಸ್ಮರಿಸ್ತಕ್ಕಂಥ ಪ್ರಸಂಗಗಳದ. ಅದಕ್ಕೆ ಅಂತ ಮಗ ಪುಣ್ಯಾತ್ಮರು ಯಾವಾಗ ಕತ್ತರಿ ಬಂಗಾರ ಆಗಿ ಬಿಡ್ತೋ ಅವಾಗ ಅಪ್ಪ ಅಂತ ತಗೊಂಡು ಒಳಗೆ ತಗೊಂಡು ಒಳಗೆ ತಗೊಂಡು ಆ ಒಳಗ ತಂದ ಒಳಗೆ ಎಷ್ಟು ಕೆಬ್ಬಣದ ವಸ್ತು ಇದ್ರಲ್ಲ ಎಲ್ಲ ಹಚ್ಕೊಂಡ್ ಬಿಟ್ಟವ್ರು, ಬಂಗಾರ ಆಗಿಬಿಟ್ಟು. ಅವ್ರ ಮನೆಗೆ ಒಬ್ಬ ಹೆಣ್ಮಗಳು ಬರ್ತಿದ್ರು. ನಾ ಈ ಕತಿ ಯಾಕೆ ಹೇಳಾಕಂದ್ರ ಬಾಯಾಗ ಮಾತ್ನಿರೋದಿಲ್ಲ ಹೇಳಾಕತ್ತೀನಿ. ಅವ್ರ ಮನ್ಯಾಗ ಹೆಣ್ಮಗಳು ಒಬ್ಬ ಕೆಲ್ಸಕ್ಕೆ ಬರ್ತಳು, ಅವಾಗ ಅವ ಕಸಕ್ಕೆ ಹೋಗ್ತಳು, ಉಳ್ದಾಗ ಸಮಯ ಕೆಲಸ ಮಾಡ್ತಳು. ಆ ಸೇಡ್ಜಿ ಹೆಣ್ತಂದಳು, ಆಯಿ ನಿನ್ನ ಮನ್ಯಾಗ ಏನಾರ ಕೆಬ್ಬಣದ ವಸ್ತು ಇದ್ರು ತಗೊಂಡು ಬಾ, ಯಾರ ಮುಂದೆ ಹೇಳ್ಬೇಡ ಅಂತ ಹೇಳ್ತತಿ ಮುದುಕಿ. ಯಾರ ಮುಂದೆ ಹೇಳ್ಬೇಡ, ನನ್ನ ಮಗ ನಾಮದೇವ ಒಂದು ಕಲ್ಲು ತಂದಾನ ಮೂರೂರು ಸೀಮೆ ಅಂದ, ಆ ಕಲ್ಲಿಗೆ ಯಾವ್ದು ಕೆಬ್ಬಣ ವಸ್ತು ವಸ್ತುವೆಲ್ಲ ಬಂಗಾರ ಆಗಲಕತ್ತೇವು, ನಿನ್ನ ಮನೆಯಿಂದ ಏನ್ರ ಇತ್ತಂದ್ರ ತಂದು ಹಚ್ಕೊಂಡು ಹೋಗಿ ಬಿಡ ತಿಳ್ಕೊಂಡು ಯಾರ ಮುಂದೆ ಹೇಳ್ಬೇಡ ಅಂತ ಹೇಳಿ ಚಾಲು ಮಾಡಿರ್ತತಿ. ಆ ಹೆಣ್ಮಗಳ ಪುಣ್ಯಾತ್ಮರ ತನ್ನ ಮನೆ ಅಂದ ಅದೇನಂತಿರ್ಲಿ, ನೀವು ರೊಟ್ಟಿ ತಿರುವುದಕ್ಕ ಕಸಕ್ಕೋಗು ಕುರುಪಿ ಕಡ್ತಾರ ಕಡಚಿ ಏನೇನಿದ್ದು ತಂದು ಹಚ್ಕೊಂಡ್ ಹೋಗಿಬಿಡ್ತು. ಮುಂದೆ ಪುಣ್ಯಾತ್ಮರು ಮುದುಕಿ ಕಸಕ್ ಹೋಲಾಗ್ತಾ ಇರಲಿ, ಎಲ್ಲಿ ಹೋಲಾಗ್ತಾ ಇಲ್ಲ, ಓಣ್ಯಾಗ ದಿನ ಚಲೋ ಚಲೋ ಸೀರೆ ಉಟ್ಕೊಳ್ದು ಮೈಬಾಲ ಆಭರಣ ಹಾಕೊಂಡ್ ಹೊಂಟು ಬಿಡ್ತು. ಹೋಗಾರು ಬರೋರೆಲ್ಲ ನೋಡಾಕತ್ರ ಕೈ ಮುದುಕಿ ಒಂದ್ ದಿವ್ಸ ದುಡಿಲಿಕ್ಕೆ ಹೋಗ್ಲಿಲ್ಲ ಅಂದ್ರೆ ಇದು ಉಪಜೀವನ ನಡೀತಿಲ್ಲಾಗಿತ್ತು. ಎಷ್ಟು ಚಲೋ ಚಲೋ ಸಾಡಿ ಉಟ್ಕೊಂಡತಿ, ಮೈ ಮೇಲೆ ಕೆಂಪಾಗಿ ಕೊಳ್ಳೆಲ್ಲ ಕೆಂಪು ಮಾಡ್ಕೊಂಡತಿ, ಏನ್ ಗದ್ದಲ ಅಂತ ತಿಳ್ಕೊಂಡು ಒಂದ್ ದಿವ್ಸ ಮುದುಕಿಗೆ ಹಿಡ್ಕೊಂಡು ಕೇಳ್ತಾರ. ಆ ಮುದುಕಿನ ಅದನ್ನ ಹೇಳ್ತತಿ, ಯಾರ ಮುಂದೆ ಹೇಳೋದಿಲ್ಲ ಅಂದ್ರೆ ನಿನಗೆ ಹೇಳ್ತಾನಂತ. ಆ ಎಷ್ಟು ಮಜಾ ಐತೈತಿರಿ ನೀವ. ಅದಕ್ಕ ಪುಣ್ಯಾತ್ಮರೇ ಆತ ಆ ಮುದುಕಿ ಹೇಳಿದ ಸುದ್ದಿ ಪುಣ್ಯಾತ್ಮರೇ ಊರ್ ಕ ಆ ಮೂರೂರ್ ಸೀಮೆಗೆ ಹೋಗಿ ಮಿಡಿತದ. ಆ ನಾಮದೇವ್ ಕಲ್ಲು ತಂದಾನತ್ತ ಮೂರೂರು ಸೀಮೆ ಅಂದ, ಕಲ್ಲಿಗೆ ಹತ್ತಿದ ಎಲ್ಲ ಕೆಬ್ಬಣೆಲ್ಲ ಬಂಗಾರ ಆಗ್ತದೆ ತಿಳ್ಕೊಂಡು ಆ ಮೂರೂರು ಸೀಮೆಗೆ ಮುಟ್ಟಿದಾಗ ಮೂರೂರು ಸೀಮೆ ಮಂದೆಲ್ಲ ಬಂದ್ಬಿಡ್ತು. ಆ ನಾಮೇನ್ ಹಿಡ್ಕೊಂಡು ಬರೋ ನಮ್ಮ ಸೀಮೆ ಅಂದ ಕಲ್ಲು ಹೋದನ ಬಂಗಾರ ಆಗ್ತದೆ ಅಂದ್ರೆ ನಾವ್ಯಾಕೆ ಬಿಡೋದು ತಿಳ್ಕೊಂಡು ಅವರೆಲ್ಲರೂ ಝೊಂಡ ತಗೊಂಡು ಬಂದ್ರಿ. ಸೇಡ್ಜಿ ಅಂಗಳಕ್ಕೆ ಮಂದಿ ಬಂದ್ ಬಿಡ್ತು. ಸೇಡ್ಜಿ ನಡಗಲಿಕ್ಕತ್ತ ಮಗನಿಗೆ ಕೇಳ್ತಾನೆ, ತಮ್ಮ ಏನೋ ಇದು ಹೂಲಿ ಅಂದವ್, ನಿನಗ ಬಂಗಾರ ಸಾಕೋಬೇಕಂದವ್.
ನಿನಗ್ ಬಂಗಾರ ಸಾಕೋಬೇಕು. ಏನು ಹುಲಿ ಅಂದ? ಮೂರೂರು ಸೀಮೆನ ಕಲ್ಲು ತಂದೇನೆ, ಅದಕ್ಕೆ ಹುಲಿ ಬಂದತ್ತಿ, ನಿನಗ್ ಬಂಗಾರ ಬೇಕು ಬೇಡ ಸಾಕಂದ, ನನಗ್ ಸಾಕಂದ. ಹೋಗಿ ಮತ್ತೆ ಕಲ್ಲು ಹೊರಗಂದ. ಆ ಕಲ್ಲು ಹೊರಗೆ ಒಗದ ತಕ್ಷಣ ಅವ್ರು ಏನೇನ್ ತಗೊಂಡು ಬಂದ್ರೆ ಎಲ್ಲರೂ ಹಚ್ಚಲಕ್ಕದ್ರ ಅದು ಅದೇನೋ ಆಗ್ಲಿಲ್ಲ. ನಾ ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರ ಪುಣ್ಯಾತ್ಮರ ಮಾತು ಬಾಯೊಳಗೆ ನಿಲ್ಲಲಾರದಂತ ಪ್ರಸಂಗವನ್ನು ಹೇಳ್ತಾ ಇದ್ದೀನಿ. ಮಾತುಗಳು ಎಂಥವಿರ್ಬೇಕು ಅಂತ ಕೇಳಿದ್ರ ಅದಕ್ಕೆ ನಾನು ಆರಂಭಕ್ಕೆ ಹೇಳಿನಿ, ಪ್ರವಚನ ಅಂದ್ರೆ ಯಾರಿಗೆ ಬೇಕು, ಪ್ರವಚನ ಯಾಕೆ ಬೇಕು? ಇವತ್ತಿನ ದಿನಮಾನದಲ್ಲಿ ಎಲ್ಲ ಸಿಗ್ಲಿಕ್ಕತ್ತಾವ, ದುಡ್ಡಿಗೆ ಕೊರತೆ ಇಲ್ಲ, ಸಂಪತ್ತಿಗೆ ಕೊರತೆ ಇಲ್ಲ, ಬೇಕು ಬೇಡದಂತ ಬಟ್ಟೆ ಉಡಾಕತ್ತಿದ್ದು, ಬೇಕಾದಂತ ಲಕ್ಷ ರೂಪಾಯಿ ತೊಲಿ ಆದ್ರೆ ಬಂಗಾರ ತಗೊಳ್ಳೋದು ಯಾರು ಬಿಟ್ಟಿಲ್ಲ. ಆ ಇಷ್ಟೆಲ್ಲ ಅನುಕೂಲ ಇದ್ದಕ್ಕೆ ಈ ಪ್ರವಚನ ತಗೊಂಡು ಏನ್ ಮಾಡವ್ರದ್ರಿ? ಯಾಕೆ ಬೇಕಾಗಿದೆ ಪ್ರವಚನ? ಯಾರಿಗೆ ಪುಣ್ಯಾತ್ಮರ ಪ್ರವಚನ ಬೇಕು ಅಂತ ಕೇಳಿದ್ರೆ, ಯಾಕೆ ಬೇಕು ಅಂತ ಕೇಳಿದ್ರ ಜೇಡರ ದಾಸ್ಯಮಾರ ಹೇಳ್ತದ್ರ ಪುಣ್ಯಾತ್ಮರೇ, ಬಹಳ ಸುಂದರವಾದಂತ ಮಾತನ್ನು ಹೇಳ್ತಾನ. ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದಿ, ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಗಿಲು ಬಂಡಿಗಾಧಾರ, ಕಡು ದರ್ಪವನ್ನೇರಿದ ಒಡಲೆಂಬ ಬಂಡಿಗೆ ಮೃಗ ಶರಣರ ನುಡಿ ಗಡನವೇ ಕಡಗಿಲು ಕಾಣರಾಮನಾಥ ಅಂತ ಹೇಳ್ತಾರೆ. ಆ ಹಳ್ಳಿ ಒಳಗೆ ಎತ್ತಿನ ಗಾಡಿ ಹೌದಿಲ್ರಿ? ಬಹುತೇಕ ಈಗಿನ ಕಾಲದಾಗ ಗಾಡಿಗಳು ಇನ್ನು ತುಸುದಿಂದಾಗ ನೋಡಾಕ ಸಿಗುದಿಲ್ಲ. ಸುಮ್ಮನೆ ಆ ಕಡೆ ಈ ಕಡೆ ರೇಸ್ ಹೊಡಿ ಕಂಪನಿ ಆಟ ಒಂದಿಟ್ಟು ತೋರ್ಸಾಕತ್ತಾರ, ಅದು ಸಣ್ಣ ಚಾರಣೆ ಗಾಡಿ ಅವ್. ನಾವೆಲ್ಲ ಪುಣ್ಯಾತ್ಮರೇ ಬಸವಣ್ಣನ ದೇವರತ್ತ ಪೂಜಾ ಮಾಡ್ತಕ್ಕಂಥವ್ರು ನಾವು. ಬಸವಣ್ಣ ಅಂದ್ರೆ ದೇವರಂತಕ್ಕಂಥದ್ದು ಕರಿತಕ್ಕಂಥವ್ರು. ಅದಕ್ಕೆ ಬಹುತೇಕ ಯಾರ ಸಿಟ್ಟಿಗೆ ಬಂದಿರಿ ಮತ್ತೆ ರೇಸ್ ಹೊಡೆಯವ್ರು ಇದ್ರ ಸ್ವಾಮಿ ಏನ್ ಬೇರೆ ಹೇಳಕ್, ಅದಕ್ಕೆ ನಾನೇನ್ ಹೇಳಕತ್ತೀನಿ ಅಂದ್ರೆ ಪ್ರಾಣಿ ಹಿಂಸೆಯನ್ನು ಅದಕ್ಕೆ ಬಸವಣ್ಣ ಬರಿದ ದಯವಿಲ್ಲದ ಧರ್ಮದಾವುದಯ್ಯ ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅಂತಕ್ಕಂಥದ್ದು. ಅದಕ್ಕೆ ನಾವುಗಳು ಪುಣ್ಯಾತ್ಮರಿ ಪ್ರಮಾಣ ಪ್ರವಚನ ಕೇಳ್ತಕ್ಕಂಥ ಉದ್ದೇಶ ಏನಂತಕ್ಕಂಥ ಬದಲಾಗ್ತಕ್ಕಂಥದ್ದು. ಪ್ರವಚನ ಅಂದ್ರೆ ಏನು? ಪರಮಾಮೃತ ಸವಿತಕ್ಕಂಥ ಘಟ್ಟಕ್ಕೆ ಬದಲಾವಣೆ ಆಗೋದು. ದುಷ್ಟ ಕಾರ್ಯದಿಂದ, ದುರ್ನಡತೆಯಿಂದ, ದುರಾಲೋಚನೆಯಿಂದ ಮನುಷ್ಯ ಬದಲಾಗೋ ಸಲುವಾಗಿ ನಮ್ಮ ಪೂರ್ವಜರು ಪುಣ್ಯಾತ್ಮರೇ ಮನದ ಮೈಲಿಗೆ, ಮರ್ತ್ಯದ ಮಾನವರ ಮೈಲಿಗೆಯನ್ನು ತೊಳೆಯುವ ಸಲುವಾಗಿ ಶಬ್ದ ಎಂಬ ಪುಣ್ಯಾತ್ಮರೇ ಶಬ್ದ ಎಂಬ ಸೋಪಾನವನ್ನು ಕಟ್ಟಿಕೊಟ್ಟು ಹೋದರು ಅಂತ ತಿಳ್ಕೊಂಡಿರ್ತಾರೆ. ನಾನೇನ್ ಹೇಳಿರ ಆರಂಭಕ್ಕ, ದೇವಲೋಕಕ್ಕೆ ಹೋಗುವ ದಾರಿಯ ಕೊಟ್ಟವರು ಯಾರು ಅಂತ ಕೇಳಿದ್ರೆ ನಮ್ಮ ಪೂರ್ವಜರು. ಅದಕ್ಕೆ ದಾಸ್ಯಮಾರ ಹೇಳ್ತಾರ, ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದಿ, ಕಡಗಿಲು ಬಂಡಿಗಾಧಾರ, ಕಡು ದರ್ಪವನ್ನೇರಿದ ಒಡಲೆಂಬ ಬಂಡಿಗೆ ಮೃಗ ಶರಣರ ನುಡಿ ಗಡನವೇ ಕಡಗಿಲು ಕಾಣರಾಮನಾಥ. ಎತ್ತಿನ ಬಂಡಿ ಹೋಗಬೇಕಾದ್ರೆ ಅದಕ್ಕೆ ಗಾಲಿ ಬೇಕು, ಬಂಡಿಗೆ ಗಾಲಿ ಬೇಕು, ಎರಡು ಎತ್ತು ಬೇಕ. ಆ ಗಾಲಿ ಬಂಡಿ ಎತ್ತ ಇದ್ರ ಆಗೋದಿಲ್ಲ. ಆ ಗಾಲಿಗೆ ಪುಣ್ಯಾತ್ಮನ ಕೀಲು ಬಹಳ ಮುಖ್ಯತೆ. ಹೆಂಗ ದಶರಥ ರಾಜ ಹೋಗೋ ಕಾಲಕ್ಕೆ ಕೀಲು ಮುರ್ಕೊಂಡಿತ್ತು, ಆತನ ಪುಣ್ಯಾತ್ಮನ ಆತನ ಮಡದಿ ಯಾವಾಗ ಪುಣ್ಯಾತ್ಮನ ಕಿರುಬೇಳ ಹಾಕಿ ಅವನನ್ನು ಉಳಿಸ್ಕೊಂಡಿರ್ತಕ್ಕಂಥ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗದ ಕಿರುಬೇಳನ್ನು ಹಾಕಿ ಹಂಗ ಆ ಕಿರುಬೇಳ ಅಂತಕ್ಕಂಥ ಕೀಲನ್ನು ಹಾಕಿದಾಗ ಆ ಬಂಡಿ ಹಂಗ ನಿಂತಿತ್ತಲ್ಲ. ಈ ಭವಸಾಗರ ಅಂತಕ್ಕಂಥದ್ದು ಪುಣ್ಯಾತ್ಮರು ಹುಟ್ಟು ಸಾವುಗಳ ಮಾನವ ಜನ್ಮ ನಾವು ತಗೊಂಡು ಬಂದಿದೀವಿ. ಈ ಭವಸಾಗರ ಅಂತಕ್ಕಂಥ ಬಂಡಿ ಹೋಗಬೇಕಾಗಿತ್ತಂದ್ರೆ ಸತೀಪತಿ ಅಂತಕ್ಕಂಥದ್ದು ಎರಡು ಗಾಲತಿ ಸಂಸಾರ ಬಂಡಿಗೆ.
ಸತಿಪತಿ ಅಂತಕ್ಕಂಥ ಎರಡು ಗಾಲಿ, ಈ ಗಾಲಿಗೆ ಕೀಲಿ ಯಾರು ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತರ ಶರಣರ ಮಾತ್ಮರ ಅನುಭವದ ನುಡಿ ಅಂತಕ್ಕಂಥದ್ದು ಮಾತು. ಮಂಡ್ಯ ಮಾಸದೆಡೆ ಮಜ್ಜನ ಮಾಡೋರು, ಬಟ್ಟೆ ಮಾಸದೆಡೆ ಮಡಿವಾಳಗಿಕ್ಕವರು, ಮನದ ಮೈಲಿಗೆಯನ್ನು ತೊಳಿಬೇಕಾಗಿತ್ತಂದ್ರ ಕೂಡಲ ಸಂಗನ ಶರಣರ ಅನುಭವದ ಅಡಿಯಲ್ಲಿ ಈ ಮನವನ್ನು ತೊಳಿ ಅಂತಕ್ಕಂಥ ಮಾತು ಹೇಳ್ತಾರೆ.